ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜಾನಕಿ ಸಂಸಾರ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ನೋಡ್ಬೋದು ಮನೇಲಿ ಎಲ್ಲರೂ ಜಾನಕಿ ಮತ್ತು ರಾಘವ್ ಕಾಣ್ತಾ ಇಲ್ಲ ಅಂತ ಗಾಬರಿ ಆದಾಗ ಖುಷಿ ಹೇಳ್ತಾಳೆ, ಅಪ್ಪ ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ರೆ ಮದುವೆ ಚೆನ್ನಾಗಲಿ ಅಂತ ಆಗಲಿ ಅಂತ ಬೇಡ್ಕೊಳಕ್ಕೆ ಹೋಗಿದ್ರೆ ಅಂತ ಹೇಳ್ತಾರೆ. ಆಗ ಹೌದು ಇದ್ರೂ ಇರ್ಬೋದು ರಮಣ ಹೇಳ್ತಾನೆ. ರಮಣ ಹೌದು, ಅತ್ತಿಗೆ ಮತ್ತು ಅಣ್ಣ ಇದ್ದು ಹೋಗಿರ್ತಾರೆ, ದೇವ್ರ ಮೇಲೆ ದೊಡ್ಡ ಭಕ್ತಿ ಅವ್ರಿಗೆ, ಮದುವೆ ಚೆನ್ನಾಗಲಿ ಅಂತ ಬೇಡ್ಕೊಳಕ್ಕೆ ಹೋಗಿ ಹೋಗಿರ್ತಾರೆ. ಮಕ್ಕಳ ಮಾತನ್ನು ನಂಬ್ತಿರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಇಲ್ಲಿ ರಾಘವರ ತಂದೆ ಜಯರಾಮ್ ಅವರು. ಆದರೆ ಫೋನ್ ಕಾಲ್ ರೀಚ್ ಆಗೋ ಅಷ್ಟರಲ್ಲಿ ಇಲ್ಲಿ ಅನಂತಮೂರ್ತಿ ಅವರು ಅವ್ರನ್ನ ಕರ್ಕೊಂಡು ಮನೆ ಬಾಗಿಲಿಗೆ ಬಂದಿರ್ತಾರೆ. ಅದನ್ನು ನೋಡಿದಂಥ ಅನಾಮಿಕ ತುಂಬ ಶಾಕ್ ಆಗ್ತಾಳೆ. ಅನಾಮಿಕ ಆಲ್ರೆಡಿ ಅವ್ರು ಅರೆಸ್ಟ್ ಆಗಿರ್ತಾರೆ, ಪೊಲೀಸರನ್ನ ಕಮ್ಮಿಯಿಂದ ಇಟ್ಟು ನಿಲ್ಲಿಸಿರ್ತಾರೆ ಅಂತ ಅನಾಮಿಕ ಅಂದ್ಕೊಂಡಿರ್ತಾಳೆ. ಬಟ್ ಅನಾಮಿಕ ಅಂದ್ಕೊಂಡಂಗೆ ಆಗಿರಲ್ಲ, ಅನಂತಮೂರ್ತಿಗಳು ಇಲ್ಲಿ ಕಾಪಾಡಿರ್ತಾರೆ ರಾಘವ್ ಹಾಗೂ ಜಾನಕಿನ. ಇಲ್ಲಿ ಖುಷಿ ಬಂದ್ಬಿಟ್ಟು ನೀವು ಹೇಳೋದೇ ಕೇಳದೆ ಯಾಕೆ ಹೋಗ್ತೀರಾ, ನಾನು ಎಷ್ಟು ಗಾಬರಿ ಆಗಿದೆ ಗೊತ್ತಾ ಅಂತ ಹಾಗೆ ಮಾಡ್ಕೊತಾಳೆ ಅವರಪ್ಪನ. ಆಮೇಲೆ ಮಗಳನ್ನ ಎತ್ಕೊಂಡು ಒಳಗೆ ಬರ್ತಾರೆ. ಏನು ನಿಮಗೆ ಹಸಿ ಮೈ ಇದೆ, ಅರ್ಶಿನ ಶಾಸ್ತ್ರ ಆದಮೇಲೆ ಎಲ್ಲಿಗೂ ಹೋಗಬೇಡ ಅಂತ ಹೇಳಿದೆ ತಾನೆ, ಯಾಕೆ ಆಚೆ ಹೋಗಿದ್ರಿ, ನಿಮ್ಗೆ ಹೇಳಿದ್ದು ಗೊತ್ತಾಗಲ್ವಾ, ಯಾಕೆ ಹೀಗೆ ಮಾಡ್ತೀರಾ? ಜಾನಕಿ ಯಾಕಮ್ಮ ನೀನು ಈ ಥರ ಆಡ್ತಿದ್ಯಾ, ಬುದ್ಧಿ ಇಲ್ವಾ, ಮನೆಯಲ್ಲಿ ಎಲ್ಲರೂ ಗಾಬರಿ ಆಗಿರ್ತಾರೆ ಗೊತ್ತಾಗಲ್ವಾ ಅಂತ ಜಯರಾಮ್ ಅವರು ಹೇಳ್ತಾರೆ. ಹೋಗಬೇಕಾದ್ರೆ ಹೇಳೋಗಕ್ಕಾಗಲ್ವಾ ಅಂತ ಕೇಳ್ತಿರ್ತಾರೆ. ಆಗ ಅನಂತಮೂರ್ತಿಯವರು ಶಾಕಿಂಗ್ ನ್ಯೂಸ್ ಆಗಿ ಹೇಳ್ಬಿಡ್ತಾರೆ, ನಾನೇ ಅವ್ರಿಗೆ ಬರೋಕ್ಕೆ ಹೇಳಿದ್ದೆ, ಪಾಪ ಅವ್ರು ತಪ್ಪಿಲ್ಲ, ಅವ್ರು ಮದುವೆ ಆಗ್ತಿದ್ರಲ್ಲ ಅವ್ರಿಗೆ ಮಾತು ಅಲ್ಲಿ ಆಶ್ರಮದಲ್ಲಿ 3 ಮಕ್ಕಳು ಬರ್ಡೇ ಇತ್ತು, ಇವತ್ತೆಲ್ಲ ಬರ್ಡೇ ಅಂತ ಅಜ್ಜಿ ಕೇಳ್ತಾರೆ. ಹೌದು, ಅಂದರೆ ನಾಳೆ ರಾಘವ್ ಅವ್ರ ಮದುವೆ ಅಲ್ಲ, ಅವಾಗ ಅವ್ರಿಗೆ ಬಿಡುವು ಇರೋಲ್ಲ, ಇವಾಗಾದರೆ ಬಿಡುವು ಇರುತ್ತೆ, ಬಂದು ಹೋಗಲಿ ಅಂತ ನಾನೇ ಕರೆದಿದ್ದೆ ಅಂತ ಹೇಳ್ತಾರೆ. ಆಮೇಲೆ ಆಯಿತು ಸರಿ ಸರಿ ಹೋಗಿ ಇವಾಗ ದೇವ್ರಿಗೆ ದೀಪ ಹಚ್ಚಮ್ಮ, ಅಮ್ಮ ನಾವು ಸೂಜಿ ಕೂಡ ಹೋಗಿದ್ವಿ ಆಚೆ ಒಯ್ಬೇಕಾದ್ರೆ, ಅದಷ್ಟಾದರೂ ಮಾಡಿದ್ದೀರಲ್ಲ ಸರಿ ಹೋಯ್ತು ಅಂತ ಹೇಳ್ತಾರೆ. ಈ ಕಡೆ ದೀಪ ಹಚ್ಚಿ ಬಂದ್ಯಾ ಜಾನಕಿ ಅಂತ ರಾಘವ್ ಕೇಳ್ತಾರೆ. ಹ್ಞೂ ಹಚ್ಚಿ ಬಂದೆ ಕರೆ ಅಮ್ಮ ತುಂಬ ಗಾಬರಿ ಆಗಿದ್ರು ಕಣ್ರಿ, ಮತ್ತು ಆಗದೆ ಇರ್ತಾರ ಅವರು, ತುಂಬಾ ನೋವು ಬೇಜಾರಿತ್ತು. ಆದರೂ ನಾವು ಅಲ್ಲಿ ಹೋಗಿದ್ದು ಒಂದು ರೀತಿಯಿಂದ ಒಳ್ಳೆಯದಾಯಿತು, ನಮ್ಮ ತಲೆಯಲ್ಲಿರೋ ಗೊಂದಲಕ್ಕೆ ಒಂಥರ ಉತ್ತರ ಸಿಕ್ತು. ಇವಾಗ ನಮ್ಮ ಮೈಂಡ್ ರಿಲೀಫ್ ಆಗುತ್ತೆ. ಈ ಮದುವೆ ಕ್ಷಣಗಳನ್ನು ಖುಷಿಯಾಗಿ ಅನುಭವಿಸ್ಬೋದು, ಆಚರಿಸ್ಬೋದು. ಇಲ್ಲಾಂದರೆ ಮದುವೆಯಲ್ಲಿ ನಮಗೆ ಟೆನ್ಷನೇ ಇರ್ತಿತ್ತು ಅಂತ ಹೇಳ್ತಾರೆ. ಈ ಕಡೆ ಅನಂತಮೂರ್ತಿಗಳು ಜಯರಾಮ್ ಅವರು ಮಾತಾಡ್ತಿರ್ತಾರೆ. ಅನಂತಮೂರ್ತಿಗಳು ಜಯರಾಮ್ ಹತ್ರ ಎಲ್ಲ ಸತ್ಯ ಹೇಳ್ತಾರೆ. ರಾಘವ್ಗೆ ಡೌಟ್ ಬಂದಿದೆ, ಅವರು ಅವ್ರ ಬರ್ತ್ ಸರ್ಟಿಫಿಕೇಟ್ ಕೇಳ್ತಾಯಿದ್ರು ಗೊತ್ತಾ, ಆ ಬರ್ತ್ ಸರ್ಟಿಫಿಕೇಟ್ ಇನ್ನೇನು ಅವ್ರ ಕೈಗೆ ಸಿಗೋಯ್ತು, ಆದರೆ ನಾನು ಅದನ್ನು ಸಿಗದೇ ಇರೋ ಹಾಗೆ ಮಾಡಿದ್ದೀನಿ ತಗೊಳ್ಳಿ ಅಂತ ಹೇಳ್ತಾರೆ. ಅಯ್ಯೋ ಜಸ್ಟ್ ಬಚಾವಾದೆ ಅಂತ. ಆಮೇಲೆ ಸಾವಿತ್ರಿ ಅವ್ರದ್ದು ನಿಮ್ಮ ಫೋಟೋ ಅರೇಂಜ್ ಮಾಡಿದೆ, ಲಕ್ಷ್ಮೀ ಫೋಟೋನ ತೆಗೆದ್ಬಿಟ್ಟು ನಿಮ್ಮದು ಸಾವಿತ್ರಿ ಅವ್ರು ಇರೋ ಫೋಟೋನ ಹಾಕಿದ್ದೆ ಅಂತ ಹೇಳ್ತಾರೆ. ನಿಮ್ಗೆ ಎಷ್ಟು ಕೃತಜ್ಞತೆಗಳು ಹೇಳಿದರೂ ಸಾಕು ಸಾಲದು ಅಂತ ಇಲ್ಲಿ ಜಯರಾಮ್ ಅವರು ಅನಂತಮೂರ್ತಿಗಳಿಗೆ ಹೇಳ್ತಾರೆ. ಯಾಕೆ ನನ್ನ ಮಗಗೆ ರಾಘವ್ಗೆ ಈ ಥರ ಡೌಟ್ ಬಂತು ಅಂದರೆ ಇದನ್ನು ಯಾರೋ ಹೇಳಿರ್ಬೋದು, ಒಟ್ಟಿನಲ್ಲಿ ಅವ್ರಿಗೆ ಸತ್ಯ ಗೊತ್ತಾಗಿಲ್ಲ. ಆದರೆ ಇದನ್ನು ಮಾತ್ರ ಯಾರು ಅವ್ರಿಗೆ ಹೇಳಿದ್ದು, ಅವ್ರಿಗೆ ಯಾಕೆ ಈ ಥರ ಅನುಮಾನ ಬಂತು ಅನ್ನೋದೇ ನನ್ನ ಪ್ರಶ್ನೆ ಅಂತ ಅನಂತಮೂರ್ತಿಗಳು ಹೇಳ್ತಾರೆ. ಇದು ನೀವು ಇದ್ರ ಬಗ್ಗೆ ಒಂದು ಸ್ವಲ್ಪ ನೋಡಿ. ಆಯಿತು ಸರಿ, ನೀವು ನಾನು ಬರ್ತೀನಿ ಅಂದಾಗ ನಾನೇ ನಿಮ್ಮನ್ನು ಕಾರಲ್ಲಿ ಡ್ರಾಪ್ ಮಾಡೋಕೆ ಹೇಳ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ರಾಘವ್ ಫೈನಲಾಗಿ ಒಂದು ಡಿಸಿಷನ್ ಬಂದಿರ್ತಾರೆ. ಏನಂದರೆ ಇದೆಲ್ಲ ಬೇಡವೇ ಬೇಡ, ನಾವೇ ಐತಲ್ಲ ಇದನ್ನೆಲ್ಲ ಮಾಡಿರೋದು ಅನಾಮಿಕ ಅಂತ ಗೊತ್ತಾಗುತ್ತೆ. ಹೇಗೆ ಅಂದರೆ ನಮ್ಮ ನಂಬರ್ಸು, ಫೋನ್ ನಂಬರ್ಸು, ನಮ್ಮ ಡೀಟೇಲ್ಸು ಎಲ್ಲ ಗೊತ್ತಿರೋದು ಅನಾಮಿಕಾಗೆ. ಅದಷ್ಟೇ ಅಲ್ಲ, ನೀನು ಒಬ್ಬಳೇ ಇದ್ದಾಗ ಅವನು ಯಾವುದೋ ಒಬ್ಬ ವ್ಯಕ್ತಿ ಬಂದು ಹೇಳ್ತಾನೆ ಅಂದರೆ ಅದರ ಅರ್ಥ ಏನು? ನಾನು ಬೇಡವೇ ಬೇಡ, ಈ ಸತ್ಯ ಎಲ್ಲ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಈ ರೂಮಲ್ಲಿ ಅದೆಲ್ಲ ಬಿಡಿ, ಹೇಳೋಕೆ ಹೋಗಬೇಡಿ ಅಂತ ಹೇಳ್ತಾರೆ. ಈ ರೂಮಲ್ಲಿ ಘಮ ಘಮ ಅಂತ ಏನೋ ಸ್ಮೆಲ್ ಬರ್ತಾ ಇದೆಯಲ್ಲ ಅಂತ ಹೇಳ್ತಾರೆ. ಮಲ್ಲಿಗೆ ಹೂವಿನ ಸ್ಮೆಲ್ಲು ಯಾರೋ ನಂಗೆ ತಂದಿದ್ರಪ್ಪ, ಕೊಡೋದೇ ಮರ್ತಿದ್ದಾರೆ ಅಂತ ಹೇಳ್ತಾರೆ. ಆವಾಗ ನಿನಗಂತೆ ತಂದಿದ್ದೆ, ಈ ಗಡ್ಬಿಡಿ ಒಳಗೆ ಮರ್ತೇ ಬಿಟ್ಟೆ ರೀ. ನನ್ನನ್ನು ನೀವು ತುಂಬ ಇಷ್ಟಪಡ್ತೀರಲ್ಲ, ತುಂಬ ಪ್ರೀತಿ ಮಾಡ್ತೀರಲ್ಲ, ನಾನು ಒಟ್ಟಿನಲ್ಲಿ ಸಂತೋಷವಾಗಿರ್ಬೇಕು ಅನ್ನೋದು ನಿಮ್ಮ ಹೌದು, ನನ್ನ ಜಾನಕಿ ಮುಖದಲ್ಲಿ ಯಾವಾಗಲೂ ಖುಷಿ ಖುಷಿಯಾಗಿರಬೇಕು, ಅವಳು ನಕ್ಕೊಂಡಿರಬೇಕು, ಖುಷಿಯಾಗಿ ಇರಬೇಕು, ಅದಷ್ಟೇ ನನ್ನ ಆಸೆ ಅಂತ ರಾಘವ್ ಅವರು ಜಾನಕಿನ ತಪ್ಕೊಂಡು ಖುಷಿ ಪಡ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿ ಖುಷಿ ರಾಘವ್ ಜಾನಕಿ ಅಂತ ಬಂದುಬಿಡ್ತಾರೆ. ಬಂದುಬಿಟ್ಟು ಕೂಗ್ತಾರೆ. ಆಗ ಮಗಳು ನೋಡಿದ್ಲ ಅಂತ ಸಡನ್ನಾಗಿ ಚೇಂಜ್ ಆಗ್ತಾರೆ ರಾಘವ್ ಮತ್ತು ಜಾನಕಿ. ಅಂದ್ಬಿಟ್ಟು ಯಾಕಮ್ಮ ಈ ಥರ ಸುಟ್ಟು ಬೆಕ್ಕಿನ ಥರ ಓಡಾಡ್ತಿದ್ದೀಯ ಅಂತ ಹೇಳ್ತಾರೆ. ಆಗ ಏನು ಮಾಡೋದು, ಅಲ್ಲಿ ಆ ರಾಮಮೂರ್ತಿಯವರು ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. ರಾಘವ್ಗೆ ಅವ್ನ ಬರ್ತ್ ಸರ್ಟಿಫಿಕೇಟ್ ತೋರಿಸೇ ಇಲ್ಲ, ಅದರಲ್ಲಿ ಯಾವುದೋ ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಹಾಕಿ ತೋರಿಸಿದ್ದಾರೆ ಗೊತ್ತಾ ಅಂತ ಹೇಳ್ತಾರೆ. ಇದೆಲ್ಲ ಗೊತ್ತಾಗಲಿ ಅಂತ ನಾನು ಮಾಡಿದರೆ ಅದೇನೋ ಅವ್ರಿಗೆ ಗೊತ್ತಾಗಿಲ್ಲ, ಅವ್ರು ಕೂಲಾಗಿದ್ದಾರೆ ಗೊತ್ತಾ. ನಾನೇನು ಮಾಡ್ತೀನಿ, ಜಾನಕಿಗೆ ಹೋಗಿ ಸತ್ಯ ಹೇಳ್ತೀನಿ, ನೀವೇನು ಮಾಡ್ತೀರಾ, ರಾಘವ್ಗೆ ಹೋಗಿ ಸತ್ಯ ಹೇಳಿ, ಒಟ್ಟಿನಲ್ಲಿ ಈ ಸತ್ಯ ಅವ್ರಿಗೆ ಗೊತ್ತಾಗಬೇಕು ಅಂತ ಹೇಳ್ತಾರೆ. ನಾನು ನನ್ನ ಮಗಳು ಸಾವಿತ್ರಿಗೆ ಮಾತು ಕೊಟ್ಟಿದ್ದೀನಿ, ಯಾರಿಗೂ ಸತ್ಯ ಹೇಳೋಲ್ಲ ಅಂತ. ಹೌದಾ, ಹಾಗಿದ್ರೆ ನನಗೆ ಹೇಳಿದ್ದೀರಿ ತಾನೇ ಸತ್ಯನ, ಇವಾಗ ನನಗೆ ಗೊತ್ತಾಗಿದೆ ಅಂತ ನಾನು ಅತ್ತೆಗೆ ಹೋಗಿ ಹೇಳಿದರೆ ಏನು ಮಾಡ್ತೀರಾ ಅಂತ ಬ್ಲ್ಯಾಕ್ಮೇಲ್ ಮಾಡ್ತಾಳೆ. ಏನು ನನಗೆ ಬ್ಲ್ಯಾಕ್ಮೇಲ್ ಮಾಡ್ತಿದ್ಯಾ ನೀನು, ನನ್ನ ಪ್ರೀತಿ ಮೊಮ್ಮಗನ ಹೆಂಡ್ತಿ ಅಂತ ಸುಮ್ಮನೆ ಬಿಡ್ತಾಯಿದ್ದೀನಿ, ಬೆರಳು ಗೀಳು ಮಾಡಿ ತೋರ್ಸೋಕೆ ಹೋಗ್ಬೇಡ, ನಾನು ಏನು ಮಾಡಿದ್ರು ಹೋಗಿ ಹೇಳೋಂಗಿಲ್ಲ, ನೀನು ಇದನ್ನ ಇಲ್ಲಿಗೆ ಬಿಟ್ಟಾಕ್ಬಿಡು. ನಾನು ಯಾವುದೇ ಕೆಟ್ಟ ಉದ್ದೇಶದಿಂದ ನಿನಗೆ ಸತ್ಯನ ಹೇಳಿಲ್ಲ, ಒಟ್ಟಿನಲ್ಲಿ ನನ್ನ ಪ್ರೀತಿ ಮೊಮ್ಮಗಳು ನೀನು ಚೆನ್ನಾಗಿರ್ಬೇಕು ಅನ್ನೋದು ಕೇಳಿದೆ, ಇವಾಗ ನನ್ನೇ ಬ್ಲ್ಯಾಕ್ಮೇಲ್ ಮಾಡ್ತೀಯಾ, ಸುಮ್ಮನೆ ಕೈ ಕೈ ಕೆಳಗಿಳಿಸು ಅಂತ ಬೈತಾರೆ. ಅಜ್ಜಿ ಪ್ಲೀಸ್ ಅಜ್ಜಿ ಹೇಳಜ್ಜಿ ಅಂತ ಅನಾಮಿಕಾ ಅಂತ ಹೇಳ್ತಾರೆ. ಆಗ ಹೇಳಲ್ಲ ಅಂತ ಹೇಳ್ತಾರೆ. ಆಮೇಲೆ ಏನಾದರೂ ಮಾಡಿ ಅವ್ರಿಗೆ ಸತ್ಯ ಗೊತ್ತು ಮಾಡಿಸ್ಬೇಕಲ್ಲ ಅಂತ ಅನಾಮಿಕಾ ಒಬ್ಬಳೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.